ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವಾಗ ಏನು ಮಾಡಕತ್ತೀವಪ್ಪ ಅಂತಂದ್ರೆ ನಿಪ್ಪಟ್ಟು ಮಾಡಕತ್ತೀನಿ ನೋಡ್ರಿ. ನಿಪ್ಪಟ್ಟಿಗೆ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, 2 ಗ್ಲಾಸು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟಿಗೆ 2 ಗ್ಲಾಸ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಜೀರಿಗೆ, ಆಮೇಲೆ ಸ್ವಲ್ಪ ಅಜ್ವಾನ, ಆಮೇಲೆ ಉಪ್ಪು. ಇದು ಶೇಂಗಾ ಮತ್ತು ಪುಟಾಣಿ, ಶೇಂಗಾ ಪುಟಾಣಿ ಎರಡು ಮಿಕ್ಸಿಗೆ ಔಡ ಸೌಡ ಮಾಡಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಚಮಚ ತೋರಪ್ಪ ನೋಡ್ರಿ, ಇಲ್ಲಿ ಹಸಿ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಆಮೇಲೆ ಪುದೀನ ಇಷ್ಟು ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ. ನಿಪ್ಪಟ್ಟಿಗೆ ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ ರೀ ಇದು. ಒಣ ಖಾರ ಹಾಕಿ ಮಾಡೋದಕ್ಕಿಂತ ಸ್ವಲ್ಪ ಟೇಸ್ಟ್ ಡಿಫ್ರೆನ್ಸ್ ಆಗಿರುತ್ತೆ ಅಂಥೇಳಿ ಈ ಥರ ಮಾಡಕತ್ತೀನಿ. ಇದು ಓಪನ್ ಮಾಡಿಕೊಡು. ಇದಕ್ಕೆ ಸ್ವಲ್ಪ ಪುಟಾಣಿ ಹಿಟ್ಟು ಹಾಕ್ಕೊಂತೀನಿ ರೀ ಅಕ್ಕಿ ಹಿಟ್ಟಿಗೆ. ಪುಟಾಣಿ ಹಿಟ್ಟು ಹಾಕ್ಕೊಂಡ್ರೆ ಚಂದ ಬರ್ತಾವೆ ರೀ, ಗರಿ ಗರಿ ಅಂತೆ. ಬರೀ ಅಕ್ಕಿಲ್ಲೇ ಮಾಡಿದ್ರೆ ಮತ್ತು ಸ್ವಲ್ಪ ಗಟ್ಟಿ ಬರ್ತೈತಿ. ಇದು ಸ್ವಲ್ಪ ಪುಟಾಣಿ ಹಿಟ್ಟು ಹಾಕಿದ್ರೆ ಮತ್ತು ಸ್ವಲ್ಪ ಕ್ರಿಸ್ಪಿ ಬರ್ತಾವೆ ಅಂತೇಳಿ ಬಿಟ್ಟು ಇವಾಗ ಮಿಕ್ಸ್ ಮಾಡ್ಕೊತೀನಿ. ಅಕ್ಕಿ ಹಿಟ್ಟು ಆಮೇಲೆ ಪುಟಾಣಿ ಹಿಟ್ಟು.
ಸಾರಿ ಸ್ನೇಹಿತರೆ, ವಿಡಿಯೋ ಮಾಡ್ತಾ ಮಾಡ್ತಾ ಒಂದು ಫೋನ್ ಕಾಲ್ ಬಂತು. ಫೋನಲ್ಲಿ ಮಾತಾಡ್ತಾ ಇದ್ದೆ, ಮಾತಾಡ್ತಾ ಮಾತಾಡ್ತಾ ಹಾಗೆ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಆಮೇಲೆ ಜೀರಿಗೆ ಹಾಕಿದ್ದೀನಿ. ಇವಾಗ ತರಿತರಿಯಾಗಿ ರುಬ್ಬಿರುವಂಥ ಪುಟಾಣಿ ಮತ್ತು ಶೇಂಗಾ ಇದೆ ಅಲ್ವಾ, ಒಂದು ಬಟ್ಲದೊಳಗೆ ಅರ್ಧ ಹಾಕ್ಕೊತೀನಿ. ಭಾಳ ಚಂದ ಅಕ್ಕವ್ರಿ ನಿಪ್ಪಟ್ಟು, ನೀವು ಕೂಡ ಮಾಡ್ಕೊಂಡು ತಿನ್ಬೋದು ಸರಳ ವಿಧಾನದಲ್ಲಿ. ಆಮೇಲೆ ಇದು ಪೇಸ್ಟ್ ನೋಡಿರಿ. ಈ ಪೇಸ್ಟ್ ಏನಪ್ಪ ಅಂತಂದ್ರೆ ಕರಿಬೇವು, ಕೊತ್ತಂಬರಿ, ಆಮೇಲೆ ಪುದೀನ ಮೂರು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಮೂರೂ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಇದೊಂಥರ ಹಾಕಿದರೆ ಚೆನ್ನಾಗಿರುತ್ತೆ, ಇನ್ನೂ ಸ್ವಲ್ಪ ಫ್ಲೇವರ್ನು ಚೆಂದ ಇರುತ್ತೆ, ಆಮೇಲೆ ಸ್ವಲ್ಪ ಖಾರ ಖಾರವಾಗಿರುತ್ತೆ. ನಾವು ಒಣ ಖಾರ ಹಾಕೋದಕ್ಕಿಂತ ಸ್ವಲ್ಪ ಲೈಟಾಗಿ 2 ಹಸಿಮೆಣ್ಸಿನ್ಕಾಯಿ ಹಾಕೊಂಡ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಒಂದು ಡಿಫ್ರೆಂಟಾದ ನಿಪ್ಪಟ್ಟು ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಒಣ ಹಿಟ್ಟಿನಲ್ಲಿ ಅದಿಷ್ಟು ಎಲ್ಲ ಹಾಕಿದ್ನಲ್ವ, ಹಾಕಿಬಿಟ್ಟು ಒಣ ಹಿಟ್ಟಿನಲ್ಲಿ ಮೊದಲೆಲ್ಲ ಸರಿಯಾಗಿ ಕಲಿಸ್ಕೋಬೇಕು. ಯಾಕಂದರೆ ಅದು ಉಪ್ಪು ಖಾರ ಎಲ್ಲ ಕಡೆಯೂ ಹರಡ್ಕೋಬೇಕಲ್ವಾ, ಇಲ್ಲಾಂದ್ರೆ ಒಂದು ಕಡೆ ಗಂಟೆ ಕುಂತು ಬಿಡುತ್ತೆ. ನಾವು ಡೈರೆಕ್ಟಾಗಿ ನೀರು ಹಾಕಿ ಕಲಿಸ್ಕೊಂಡ್ವಿ ಅಂತಂದ್ರೆ. ಒಣ ಹಿಟ್ಟಿನಲ್ಲೇ ಮೊದಲು ಅಷ್ಟು ಎಲ್ಲ ಕಲಿಸ್ತಾ ಇದ್ದೀನಿ ನೋಡಿ. ಚೆಂದಾಗಿ ಹದದಿಂದ ಕಲಿಸ್ಬೇಕು ಸ್ನೇಹಿತರೆ. ಹಾಗೆ ನನ್ನ ಚಾನಲ್ನಲ್ಲಿ ನನ್ನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಆ್ಯಡ್ಗಳು ಬರ್ತಾ ಇದ್ದಾವೆ, ಸ್ಕಿಪ್ ಮಾಡದೆ ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ ಇದೆ. ಯಾರು ಇವಾಗ ವಿಡಿಯೋಗಳು ನೋಡ್ತಾನೆ ಇಲ್ಲ, ಪ್ಲೀಸ್ ದಯವಿಟ್ಟು ವಿಡಿಯೋ ನೋಡಿ. ನನಗೆ ಲೈವಿಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ, ಹಾಗೆ ವಿಡಿಯೋಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ಸ್ನೇಹಿತರೆ.
ಇವಾಗ ನೋಡಿ ಮತ್ತೆ ಸ್ವಲ್ಪ ಬೇಕನ್ನಿಸ್ತು, ಅದು ಯಾಕೋ ಅಷ್ಟು ಸ್ವಲ್ಪ ಅನ್ನಿಸ್ತಲ್ವ, ಅದಕ್ಕೆ ಇನ್ನೂ ಸ್ವಲ್ಪ ಹಾಕೊಂಡ್ಬಿಟ್ಟು ಕಲಿಸ್ತಾ ಇದ್ದೀನಿ ನೋಡಿ. ನಿಪ್ಪಟ್ಟಿಗೆ ಸ್ವಲ್ಪ ಖಾರ ಖಾರವಾಗಿ ಉಪ್ಪು ಹಾಕ್ಕೊಂಡು, ಉಪ್ಪು ಖಾರ ಖಾರವಾಗಿ ಇರಬೇಕು ಅಂದರೆ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಗರಿ ಗರಿಯಾಗಿ ಆಗಿರ್ತವೆ. ಇದೊಂಥರ ಡಿಫ್ರೆಂಟಾಗಿದೆ, ಇದೊಂಥರ ಟೇಸ್ಟ್ ಬೇರೆ ಇರುತ್ತೆ. ನೀವು ಈ ಥರ ಮಾಡಿ ನೋಡ್ಬೋದು. ಹಾಗೆ ಸ್ನೇಹಿತರೆ, ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ಹಿಟ್ಟು ಹೇಗೆ ಕಲಿಸ್ದೆ, ಸಾರಿ ಹೇಗೆ ನಾದಿದೆ ಅನ್ನೋದನ್ನೇ ಮರ್ತು ಬಿಟ್ಟಿತ್ತು ವಿಡಿಯೋ ತೊಗೊಳೋದು. ಡೈರೆಕ್ಟಾಗಿ ನಿಪ್ಪಟ್ಟು ಮಾಡಿ ಮುಗಿಸಿ ಇನ್ನೊಂದು ಸ್ವಲ್ಪ ಇತ್ತು, ಅಷ್ಟರಲ್ಲಿ ವಿಡಿಯೋ ತೊಗೊಂಡಿದ್ದೀನಿ. ಯಾಕಂದರೆ ಫೋನಲ್ಲಿ ತುಂಬ ಬೇಕಾಗಿರುವಂಥವ್ರು ಒಬ್ಬರು ಫೋನ್ ಮಾಡಿದರು, ವೈಟಿ ಫ್ರೆಂಡ್ ಕೂಡ ಅವರು. ಹೀಗಾಗಿ ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ವಿಡಿಯೋ ಮಾಡಿದ್ನಲ್ಪ, ಹಿಟ್ಟು ಕಲಸೋದು ನಾದೋದು ವಿಡಿಯೋ ತೊಗೊಳೋದು ನೆನಪೋಗ್ಬಿಡ್ತು, ಸಾರಿ.
ಓಕೆ ಸ್ನೇಹಿತರೆ, ನೋಡಿ ನಿಪ್ಪಟ್ಟು ಮಾಡೋದು ಆಗ್ತಾ ಬಂತು, ಆಲ್ಮೋಸ್ಟ್ ಆಗ್ತಾ ಬಂತು. ಮಾಡ್ತಾ ಮಾಡ್ತಾ ಫೋನ್ ಕಾಲ್ ಇತ್ತು, ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ಇಷ್ಟಕ್ಕೊಂದ ಮಾಡಿಬಿಟ್ಟೆ. ಇವಾಗ ಫೋನ್ ಎಂಡ್ ಆಯಿತು. ಎಂಡ್ ಆದಮೇಲೆ ನೋಡಿ ಇಷ್ಟೇ ಉಳಿದಿದೆ. ಎಷ್ಟೋಕೊಂದ ಹಿಟ್ಟು ಕಲಸಿದ್ನಲ್ವ, ಸಾರಿ ಹಿಟ್ಟು ಎಷ್ಟು ಕಲಸಿದ್ದೆ ಅಂತ ಅನ್ನೋದು ತೋಳೋದೇ ನೆನಪು ಹೋಗ್ಬಿಡ್ತು ನನಗೆ, ಯಾಕಂದರೆ ಫೋನಲ್ಲಿ ಮಾತಾಡ್ತಾ ಇದ್ದೆ ನಾನು. ಹೀಗಾಗಿ ನೋಡಿ ಈ ಥರ ಉಳ್ಳಿ ಮಾಡಿ ಇಟ್ಕೊಂಡ್ಬಿಡೋದು. ಉಳ್ಳಿ ಮಾಡಿ ಇಟ್ಕೊಂಡು ಕೆಳಗೊಂದು ಪ್ಲಾಸ್ಟಿಕ್ ಹಾಕ್ಕೊಂಡಿದ್ದೀನಿ, ಬ್ರೆಡ್ ಪ್ಯಾಕೆಟು ಮೇಲೆ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಈ ಥರ ಇದು ಒಂದು ಪ್ಲಾಸ್ಟಿಕ್ ಇದ್ರ ಮೇಲೆ ಇಟ್ಬಿಟ್ಟು ಹಿಂಗೆ ತಟ್ಟಿ ಬಿಡ್ತೀನಿ. ಈ ಥರ ಸ್ವಲ್ಪ ತಟ್ಟಿ ಬಿಡ್ತೀನಿ ಈ ಥರ. ಇಲ್ಲಿ ನೋಡಿ ಇದನ್ನು ಕೈಯಾಗಿ ತೊಗೊಳ್ಳೋದು, ಈ ಥರ ಬಂದುಬಿಡುತ್ತೆ ಇದು ನೋಡಿ, ಹಿಂಗೆ ಸರಳ ಬಂದುಬಿಡುತ್ತೆ, ತೊಗೊಂಡು ಹಾಕಿಬಿಡೋದು. ಇಲ್ಲಿ ನೋಡಿ ಎಷ್ಟು ಚೆಂದಾಗಿ ಅವ್ರಿಗೆ ಗರಿ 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 ಗರಿ. ಇವತ್ತು ನೋಡಿ ಬರೇ ಇದೇ ಕೆಲಸ ಮಾಡೋದೇ ಆಯ್ತು ಇವತ್ತು. ಇಲ್ಲಿ ನೋಡಿ ಕೈಯಾಗಿ ತೊಗೊಂಡಿದ್ದೀನಿ ಅದನ್ನು ಈ ಥರ ಎಣ್ಣೆಲಿ ಬಿಟ್ಬಿಡೋದು. ಅದು ಪೂರ್ತಿ ಫ್ರೈ ಆಗೋವರೆಗೂ ಅದನ್ನು ತಿರುವು ಹಾಕಂಗಿಲ್ಲ. ಪೂರ್ತಿ ಸ್ಲಿಮ್, ಪೂರ್ತಿ ಲೋ ಇಟ್ಟಿದ್ದೀನಿ, ಪೂರ್ತಿ ಲೋ ಆಗಿಟ್ಟಿದ್ದೀನಿ ಫ್ಲೇಮ್ನ. ನೋಡಿ ಹಾಗೆ ಇನ್ನೂ ಒಂದನ್ನು ಮಾಡ್ಕೊಂಡು ಪ್ಲಾಸ್ಟಿಕ್ ಕೆಳಗಡೆ ಸ್ವಲ್ಪ ಎಣ್ಣೆ ಒರೆಸ್ಕೊಂಡ್ಬಿಟ್ಟು ಇನ್ನೊಂದು ಒಳ್ಳೆ ತೊಗೊಂಡು ಈ ಥರ ಸ್ವಲ್ಪ ಮಾಡಿ ಮೇಲೆ ಪ್ಲಾಸ್ಟಿಕ್ ಇಟ್ಕೊಂಡ್ಬಿಟ್ಟು ಈ ಥರ ಸ್ವಲ್ಪ ಪ್ರೆಸ್ ಮಾಡಬೇಕು ಕೈಯಿಂದ. ಇವಾಗ ತೆಗೆ ನೋಡಿ. ಈಗ ನೋಡಿ ಇದು ಈ ಭಾಗ ಬೆಂದ್ಬಿಟ್ಟೈತಿ. ಮತ್ತು ವಾಪಸ್ ತಿರುವಿ ಹಾಕೊಳ್ಳೋಣ ಈ ಥರ. ಇದೇನು ಐತಿ ಬೇಯಕತ್ತೈತಲ್ಲ, ಇದ್ರ ಸೈಡ್ಗೆ ಇನ್ನೂ ಒಂದು ಹಾಕೊಂಡು, ಇನ್ನೂ ಒಂದು ಹಾಕೋಣ.
ಯಪ್ಪ, ಎಲ್ಲ ಕೆಲಸ ಅಲ್ಲಿದಲ್ಲೇ ಕುಂತ್ಬಿಟ್ಟವು, ಯಾಕಂದ್ರೆ ಇದೇ ಮಾಡ್ತಾ ಕುಂತಿದ್ದೀನಿ. ಓಕೆ, ಹೀಗೆ ಮಾಡೋಣ ಸ್ನೇಹಿತರೆ. ಇಲ್ಲಿ ನೋಡಿ ನೋಡಿ ಎಷ್ಟು ಗರಿ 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 ಆಗಿದ್ದಾವೆ. ಇಷ್ಟೊಂದು ಮಾಡಿಟ್ಟಿದ್ದೀನಿ, ಇಷ್ಟು ಗರಿ ಗರಿ ಆಗಿದ್ದಾವೆ. ಇಲ್ಲಿ ನೋಡಿರಿ, ಟೇಸ್ಟ್ ಮಾಡೋದಕ್ಕೆ ತೊಗೊಂಡು ಹಾಗೆ ಒಂದು ನೋಡಿ ನೋಡಿ ಪಳ್ಳಾಗಿದ್ದಾವೆ, ಗರಿ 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 ಆಗಿದ್ದಾವೆ, ಭಾಳ ಚಂದ ಕ್ರಿಸ್ಪಿ ಆಗ್ಯಾವ. ಸೌಂಡ್ ಕೇಳ್ತಿರ್ಬೋದು, ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ. ಹಂಗೆ ತಿನ್ಕೋತ ಕುಂತ್ರೆ ತಿನ್ಬೇಕಂತ ಅನ್ಸುತ್ತೆ ನೋಡ್ರಿ. ಓಕೆ ಸ್ನೇಹಿತರೆ, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ಈ ನಿಪ್ಪಟ್ಟು ನಿಮ್ಗೆ ಹೆಂಗೆ ಅನ್ನಿಸ್ತಾ ಅಂತ ಒಂದು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕಿ ತಿಳಿಸ್ರಿ. ಸಿಗೋಣ ಮತ್ತೆ.